ಹುಣಸಿಕೋಟೆ ಅನ್ನುವಂಥ ಹಳ್ಳಿನಲ್ಲಿ ಅನಸೂಯಮ್ಮ ಅನ್ನುವಂಥ ಹೆಣ್ಮಗಳ ಮೇಲೆ ಅತ್ಯಾಚಾರ ಮಾಡಿ ಆಕೆ ಸಾವು ಬದುಕಿನ ನಡುವೆ ಹೋರಾಡ್ತಾ ನೀರು ನೀರು ಅಂತ ಬಡ್ಕೊಳ್ತಾ ಇದ್ರೆ ಆ ಬಿಟ್ಟಂಥ ಬಾಯಿಗೆ ಹುಚ್ಚ ಉಯ್ತಾರೆ ಇವರು. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಮತ್ತು ತಮಗೂ ಮೊದಲನೇದಾಗಿ ನನ್ನ ನಮಸ್ಕಾರಗಳು. ಈ ವೇದಿಕೆಯಲ್ಲಿ ಹಿರಿಯರ ಅಂತ ಇ.ಸಿ. ರಾಮಚಂದ್ರೇಗೌಡರಿದ್ದಾರೆ, ರಾಜಪ್ಪ ದಳವಾಯಿ ಅವರು, ಮತ್ತು ಗುಂಡಣ್ಣ ಅವರು, HR ಸ್ವಾಮಿ ಅವರು, ಬಂಜಿಗೆರೆ ಅವರು, ಸತೀಶ್ ಅವರು, ಈ ಥರದ ಎಲ್ಲರೂ ಭಾಳ ಗಣ್ಯಾತಿ ಗಣ್ಯರು ಎಲ್ಲರೂ ಕೂಡ ಇದ್ದೀರಿ. ಸೊ ಈ ಸಂದರ್ಭದಲ್ಲಿ ಚಳುವಳಿಗಳ ವರ್ತಮಾನದ ಅಗತ್ಯತೆಯನ್ನು ಕುರಿತು ಮಾತನಾಡುವ ಸಂದರ್ಭದಲ್ಲಿ ಈಗ ನಾವೆಲ್ಲರೂ ಕೂಡ ಸೇರಿ ಈ ಡಾಕ್ಯುಮೆಂಟ್ರಿಯನ್ನು ನೋಡ್ದು. ಈ ಡಾಕ್ಯುಮೆಂಟ್ರಿ ಬರೀ ದಿಂಡಗೂರಿನ ಸಮಸ್ಯೆ ಅಲ್ಲ ಅಂತ ಅದನ್ನು ನೋಡಿದವರ ಎಲ್ಲರಿಗೂ ಅನ್ನಿಸುವಂಥದ್ದು ಅಂತ. ಇದು ಪ್ರತಿ ಹಳ್ಳಿಯಲ್ಲಿ ದಿನನಿತ್ಯವೂ ದಲಿತರು ಅದನ್ನು ಫೇಸ್ ಮಾಡ್ತಾ ಇರುವಂಥ ಸಂದರ್ಭ. ಕೆಲವರು ಹಿಂಗೆ ಪ್ರತಿಭಟಿಸ್ತಾರೆ, ಕೆಲವರು ಕೇಳ್ತಾರೆ, ಕೆಲವರು ಕೇಳೋದಿಲ್ಲ, ಕೆಲವರು ಒಪ್ಪಿ ನಡೀತಾ ಇರ್ತಾರೆ. ಮತ್ತು ಸುಳ್ಳು ಸುಳ್ಳು ಹೇಳ್ತಾರೆ, ನಾವು ಅಣ್ಣ ತಮ್ಮದ್ರ ಥರ ಬದುಕ್ತಾ ಇರ್ತೀವಿ, ಅಕ್ಕ ತಂಗಿರ ಥರ ಬದುಕ್ತಾ ಇರ್ತೀವಿ, ಅವ್ರ ಹತ್ರ ಹೋಗಿ ಏನು ಬಗ್ಗಿಸ್ಕೊತೀವಿ, ಅವ್ರ ಪಾರ್ಸಲಲ್ಲಿ ಹೋಗಿ ಕೂತ್ವಿ, ಬರೀ ಸುಳ್ಳು ಬೊಗಳೆ. ಯಾರು ಹಂಗೆ ಬದುಕೋದಿಲ್ಲ. ಅಂದರೆ ಇದು ಆತ್ಮವಂಚಕ ದೇಶ, ಇದು ಆತ್ಮವಿಮರ್ಶೆ ಸತ್ತಿರುವ ದೇಶ ಇದು. ನಾನು ಯಾಕಿದು ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ಜಾತ್ಯತೀತ ದೇಶ ಅಂತ ನಮ್ಮ ಸಂವಿಧಾನದಲ್ಲಿ, ನಮ್ಮ ಪ್ರಿಯಾಂಬಲಲ್ಲಿ ಬರ್ಕೊಂಡಿದ್ದೀವಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದಿದೆ, ಸುವರ್ಣ ಮಹೋತ್ಸವ ಆಚರಿಸ್ತಾ ಇದ್ದೀವಿ. ಜಾತ್ಯತೀತವಾಗಿರುವಂತಹ ಒಂದು ಹಳ್ಳಿಯನ್ನು ಈ ದೇಶದಲ್ಲಿ ತೋರಿಸಿ ನೋಡೋಣ, ನೋಡ್ಲಿಕ್ಕೆ ಸಿಗುತ್ತಾ? ಸೊ ಅಂತಹ ಒಂದು ಇಕ್ಕಟ್ಟಿನಲ್ಲಿರುವಂಥ ಒಂದು ಸಂದರ್ಭದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ. ಎಲ್ಲಿ ಪ್ರಶ್ನೆ ಮಾಡ್ತೀರೋ, ಎಲ್ಲಿ ಪ್ರಜ್ಞೆ ಬರ್ತದೋ ಅಲ್ಲಿ ಸಮಸ್ಯೆ ಶುರುವಾಗುತ್ತೆ. ನೀವು ಪ್ರಶ್ನೆ ಮಾಡಲಿಲ್ಲ ಅಂದರೆ ಸಮಸ್ಯೆ ಇಲ್ಲ. ಅದೇ ಅವ್ರು ಹೇಳ್ತಾರಲ್ಲ, ಅಕ್ಕ ತಂಗಿದಿರು ಅಣ್ಣ ತಮ್ಮದಿರ್ತಾರೆ ಬದುಕ್ತಾರೆ, ಇದೆ ಇದೆ. ಯಾವಾಗ ನಿಮಗೊಂದು ಪ್ರಜ್ಞೆ ಬಂದು ಇದು ಅನ್ಯಾಯ, ಇದು ಮೋಸ, ಇದು ದೌರ್ಜನ್ಯ, ಇದು ನಾನು ಕೇಳಬೇಕು ಅಂತ ಅಂತೀವೋ, ಮತ್ತೆ ಅಗೇನ್ ಆ ಕಡೆಯಿಂದ ರಿಯಾಕ್ಷನ್ ಶುರು ಆಗುತ್ತೆ. ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಅತ್ಯಾಚಾರಗಳು ಇವೆಲ್ಲವೂ ಶುರುವಾಗ್ತವೆ. ಸೊ ಅದರಿಂದ ನಾನು ಯಾಕೆ ಇದು ಆತ್ಮವಿಶ್ವಾಸ ಅಥವಾ ಆತ್ಮ ವಂಚನೆಯ ದೇಶ ಇದು ಅಂತ ನಾನು ಯಾಕೆ ಕರಿತಾ ಇದ್ದೀನಿ ಅಂತಂದರೆ, ಅದೊಂದು ಪರಿಪಾಠವೇ ಇದಕ್ಕಿಲ್ಲ. ಇದೊಂದು ಬರೀ ದಿಂಡಿಗರಿನ ಸಮಸ್ಯೆ ಅಲ್ಲ. ಮೊನ್ನೆ ಅಲ್ಲೇನೋ ಮಾಲೂರಲ್ಲಿ ದೇವ್ರದ್ದು ಕೋಲು ಮುಟ್ಬಿಡ್ತು ಒಂದು ಹುಡುಗ ಅಂತ ದಂಡ ಹಾಕಿದ್ರು, ಹೊಡೆದ್ರು. ಇನ್ನೆಲ್ಲೋ ಮಂಡ್ಯದಲ್ಲಿ ದೇಗುಲ ಪ್ರವೇಶದಲ್ಲಿ ದೊಡ್ಡ ಇಶ್ಯೂ ಆಯಿತು.
ನನಗೆ ಇನ್ನೂ ಒಂದು ಪ್ರಶ್ನೆ ಕಾಡೋದು ಏನು ಅಂದರೆ, ಇವು ದಮನಿತವಾಗಿರುವಂಥ ಒಂದು ಜಾತಿಗಳು, ದಮನ ಮಾಡುವಂಥ ಜಾತಿಗಳು ಹಿಂಗೇನೋ ಹಂಗೆ ಮಾಡಿದಾಗ ಇದು ಅನ್ಯಾಯ ಇದು ಅಂತ ಆ ಸಮುದಾಯದ ಪ್ರಜ್ಞಾವಂತರು ಯಾಕೆ ಪ್ರತಿಭಟಿಸುವುದಿಲ್ಲ ಅಂತ. ಚಳುವಳಿ ನಾವೆಲ್ಲ ಮಾಡಬೇಕಾಗ ಅವ್ರು ಮಾಡಬೇಕಾಗಿರೋದು ಯಾಕೆ ಮಾಡೋದಿಲ್ಲ? ಇದು ಸರಿ ಅಂತಲೂ ಹಂಗಾದ್ರೆ? ಸೊ ಈ ಪ್ರಶ್ನೆಗಳನ್ನು ನಾವು ಇವತ್ತಿಗೂ ಕೇಳ್ತಾ ಇಲ್ವಲ್ಲ ಯಾಕೆ ಅಂತ. ಅಲ್ಲೊಂದು ಅಂಬೇಡ್ಕರ್ ಫೋಟೋದು ಒಂದು ಮೇಕೆ ಹೂ ತಿಂತಾ ಇತ್ತು. ನನಗೊಂಥರ ಅದು ಮೆಟಾಫರಿಕ ಕಾಣ್ತಾ ಇತ್ತು. ಈ ಸಮುದಾಯದ ಅನೇಕ ವಿದ್ಯಾವಂತರು, ಬುದ್ಧಿವಂತರು ಅಂಬೇಡ್ಕರ್ ಕೊಟ್ಟಂಥ ಎಲ್ಲ ಸವಲತ್ತುಗಳನ್ನು ಪಡೆದು ಚೆಂದಾಗಿ ದಷ್ಟಪುಷ್ಟವಾಗಿ ಬೆಳೆದು ನೌಕರಿ ಪಡ್ಕೊಂಡು ಏನೋ ಮಾಡ್ಕೊಂಡು ಎಲ್ಲ ಆಗಿ ಯಾವುದೋ ಒಂದು ಪಕ್ಷಕ್ಕೋ ಸಂಘಟನೆಯೋ ಕಡೆಗೆ ಅವ್ರು ಬಲಿ ಹೊಡೆಯೋದನ್ನು ನಂಗೆ ಅನ್ನಿಸ್ತು. ಅದು ನೋಡಿ ನಾನು ಇದು ಅಂದರೆ ಕ್ರೌರ್ಯ ಅನ್ನೋದು ವಿಜೃಂಭಿಸುತ್ತೆ. ನಾನದು ಮಾಡೋದೇ ಸರಿ ಅಂತ ಅವ್ರಿಗನ್ಸುತ್ತೆ. ಹಾಗಾಗಿ ನನಗೆ ರಾಮಯ್ಯನವ್ರು ಹೇಳಿದ್ದು ಒಂದು ಘಟನೆ ಕೋಲಾರದಲ್ಲಿ ಭಾಳ ಹಿಂದೆ ನಡೆದಿದ್ದು ಹೇಳ್ತಾರೆ ಅವರು. ಒಂದು ಗುಡಿಸ್ಲಲ್ಲಿ ಒಬ್ಬಳು ಹೆಣ್ಮಗಳಿಗೆ ಹೆರಿಗೆ ನೋವು, ಅದನ್ನು ಯಾರೋ ಒಬ್ಬ ಸೂಲ್ಗಿತ್ತಿ ಕರ್ಕೊಬಂದು ಹೆರಿಗೆ ಮಾಡಿಸ್ತಾರೆ. ಮಗುನ ನೀರಲ್ಲಿ ತೊಳಿಬೇಕು, ನೀರಿಲ್ಲ. ಅವ ಅಜ್ಜ ತಾತ ಮಗು ತೊಳಿಬೇಕು ಅಂತೇಳಿ ಯಾರ್ದೋ ಪಕ್ಕದಲ್ಲಿ ಬಾವಿಲಿ ನೀರು ಸೇದ್ಕೊಬಂದು ಕೊಡ್ತಾನೆ, ಮಗು ನೀರು ತೊಳಿತು. ಅದು ಗೊತ್ತಾದ ತಕ್ಷಣ ನಮ್ಮ ಬಾವಿಲಿ ಬಂದು ನೀರು ಸೇದಿದೆಯಲ್ಲ ಅಂತೇಳಿ ಇಡೀ ಗುಡಿಸ್ಲಿಗೆ ಬೆಂಕಿ ಹಚ್ಚಿ ಆ ಹಸು ಮಗು ಮತ್ತು ಬಾಣಂತಿಯನ್ನು ಸುಟ್ಟಾಕ್ತಾರೆ. ಇದು ಯಾವ ದೇಶ ಇದು? ಹುಣಸಿಕೋಟೆ ಅನ್ನುವಂಥ ಹಳ್ಳಿನಲ್ಲಿ ಅನಸೂಯಮ್ಮ ಅನ್ನುವಂಥ ಹೆಣ್ಮಗಳ ಮೇಲೆ ಅತ್ಯಾಚಾರ ಮಾಡಿ ಆಕೆ ಸಾವು ಬದುಕಿನ ನಡುವೆ ಹೋರಾಡ್ತಾ ನೀರು ನೀರು ಅಂತ ಬಡ್ಕೊಳ್ತಾ ಇದ್ರೆ ಆ ಬಿಟ್ಟಂಥ ಬಾಯಿಗೆ ಹುಚ್ಚ ಉಯ್ತಾರೆ ಇವರು. ಇದು ದೇಶವ? ನಾಗಲಾಪಲ್ಲಿ ಅನ್ನುವಂಥ ಹಳ್ಳಿನಲ್ಲಿ ಆ ಹೆಣ್ಮಗಳು ಕಂಬ ಕಟ್ಟಾಕಿ ಇಬ್ಬರು ಮಕ್ಕಳಿರ್ತಾರೆ, ಗಂಡು ಮಕ್ಳು. ಆ ಮಕ್ಕಳನ್ನು ಅವಳು ಎದುರುಗಡೆ ಕಂಬ ಕಟ್ಟಾಕಿ ಆ ಹೆಣ್ಣುಮಗಳ ಎರಡು ಮೊಲೆಗಳನ್ನೂ ಕುಯ್ದು ಆ ಎರಡು ಮಕ್ಕಳ ಕೈಲಿ ಒಂದೊಂದು ಇಡಿಸ್ತಾರೆ. ಅದೂ ಸಾಲದೆ ಅತ್ಯಾಚಾರ ಮಾಡಿ ಅಂತಿಮವಾಗಿ ಆಕೆ ಮರ್ಮಾಂಗಕ್ಕೆ ರಿಪೀಸು ಪಟ್ಟಿಯನ್ನು ತುರುಕಿ ಸಾಯಿಸ್ತಾರೆ. ಇದು ದೇಶ. ಇದು ಈ ರೀತಿಯ ಅನೇಕ ನಿದರ್ಶನಗಳನ್ನು ನಾನು ಕೊಡಬಲ್ಲೆ. ಬೆಂಡಿಗೇರಿ ಎನ್ನುವಂಥ ಹಳ್ಳಿನಲ್ಲಿ ದನಗಳಿಗೆ ಮೇವು ಕುಯ್ಕ ಬಂದ್ಬಿಟ್ರು ಅಂತ ಹೇಲ್ ತಿನ್ನಿಸ್ತಾರೆ. ನಿಮಗೆ ನೆನಪಿರಲಿ, ನಾಯಿಯೂ ಕೂಡ ತನ್ನ ಹೇಲಂತ ತಾನು ತಿನ್ನಲ್ಲ. ಅಂಥದ್ರಲ್ಲಿ ಮನುಷ್ಯರೇಲನ್ನು ಮನುಷ್ಯರಿಗೆ ತಿನ್ನಿಸ್ತಾರೆ ಅಂತಂದರೆ ಇದೊಂದು ದೇಶವೇ ಅಂತ. ನಾವು ಎಲ್ಲಿವರೆಗೆ ಹಿಂಗಿರಬೇಕು ಅಂತ. ಅಂದರೆ ಮನುಷ್ಯರಾಗಬೇಕಾದವರು ಯಾರು ಅಂತ ಇಲ್ಲಿ ಪ್ರಶ್ನೆ ನನಗನ್ಸೋದು. ನಮ್ಮೂರಿನಲ್ಲೂ ಕೂಡ ದೇವಸ್ಥಾನ ಕಟ್ತಾಯಿದ್ರು ಒಂದು 10 ವರ್ಷದಿಂದ. ಆ ಸಂದರ್ಭದಲ್ಲಿ ದುಡ್ಡು ಕೇಳಕ್ಕೆ ಹೋಗವ್ರೆ, ನನಗೆ ಫೋನ್ ಮಾಡಿದ್ರು, ಅಣ್ಣ ದುಡ್ಡು ಕೇಳ್ತಾವ್ರೆ ಅಣ್ಣ, ದೇವಸ್ಥಾನ ಕಟ್ತಾರಂತೆ ಅವರು ಅಂತ. ಕೊಡ್ರು ಅಂತಂದೆ ನಾನು. ಏ ನಾವೇ ಕೊಡಬೇಕು, ನಮ್ಮನ್ನೇ ಸೇರಿಸ್ತಾರೆ ಅವರು ಅಂತ. ಏ ಇಲ್ಲ ಇಲ್ಲ ಕೊಡ್ರಿ ಅಂತಂದೆ. ಆಯಿತು, ಎಲ್ಲ ಕೊಟ್ಟರು. ದೇವಸ್ಥಾನ ಉದ್ಘಾಟನೆ. ಯಪ್ಪ ನಾವು ಬರ್ತೀವಿ ಅಂತ. ಏ ಅದು ಹೆಂಗಿದದು, ಮೊದ್ಲು ಹೆಂಗಿದೆ ಅದು, ಹಂಗೆ ನಡ್ಸ್ಕೊಳ್ಳೋಣ. ದುಡ್ಡು ಕೊಟ್ಟಿದ್ದೀವಿ, ಅರ್ಧ ಭಾಗ ಕೊಟ್ಬಿಡಿ ನಮಗೆ. ದುಡ್ಡು ಕೊಟ್ಟಿದ್ದೀವಿ, ಅರ್ಧ ಭಾಗ ಕೊಟ್ಬಿಡ್ಬೇಕು ಅಂತ. ಹಬ್ಬ ಮಾಡಬೇಕು ಬೇಡ ಮಾಡಿ, ನೀವು ಡಿಸೈಡ್ ಮಾಡಿರಿ, ನಮ್ಗೆ ಗೊತ್ತಿಲ್ಲ ಅದು. ಹಬ್ಬ ಮಾಡಬೇಕೋ ಬೇಡ, ನೀವು ಸಾರನ್ನು ನಾವೇ ಸಾರಬೇಕು. ನಾ ಸಾರದೆ ಹೊರತು ಅವ್ನು ಹಬ್ಬ ಮಾಡೋದಿಲ್ಲ. ಅದಂಗೆ ಮಾಡ್ತೀವಿ ಮಾಡಿ ನೋಡೋಣ. ಕಡೆಗೆ ಅನಿವಾರ್ಯವಾಗಿ ಒಪ್ಕೊಂಡು ಎಲ್ಲವೂ ಸುಸೂತ್ರವಾಗಿ ನಡೀತಾ ಇದೆ. ಅಂದರೆ ನಮಗೆ ಪ್ರಶ್ನೆ ಮಾಡದ ಹೊರತು ಕೇಳದ ಹೊರತು ಏನು ಕೊಡುವುದೇ ಇಲ್ಲ. ಇಲ್ಲ ನಾವೇನು ನಿಮ್ಮ ಆಸ್ತಿಲಿ ಭಾಗಕ್ಕೆ ಬಂದಿದ್ದೀವ? ನಿಮ್ಮ ಅಪ್ಪನ ಆಸ್ತಿ ಕೊಡಪ್ಪ ನನಗೊಂದು ಅರ್ಧವ, ಯಾವತ್ತಾದ್ರೂ ಕೊಟ್ಟಿದ್ದೀರ ಹೋಗ್ಲಿ? ನಮ್ಮದೇ ಕಿತ್ಕೊಂಡು ತಿಂದು ಹಾಕಿದ್ದೀರಿ ಎಲ್ಲ. ಇಂತಹ ಒಂದು ಪರಿಸ್ಥಿತಿ ಒಳಗಡೆ ನಾವು ನ್ಯಾಯ ಕೇಳುವುದೇ ತಪ್ಪು ಅಂತ ನಿಮ್ಮ ಮನಸ್ಥಿತಿ ಅಂತ. ಇಲ್ಲಿ ಮನಸ್ಥಿತಿ ಅನ್ನೋದು ಕೊಳ್ತಿದೆ ಅಂತ ನಾನು ಅನಿಸಿದ್ದು. ಸೊ ಇಂತಹ ಸಂದರ್ಭದಲ್ಲಿ ನಾನು ಇದನ್ನು ಸಮಾಜ ಚಳುವಳಿಗಳು ಅನ್ನುವಂಥವು ಯಾಕೆ ಅಂಥ ಸಂದರ್ಭದಲ್ಲಿ ಹುಟ್ಟುತ್ತವೆ ಅಂತಂದ್ರೆ ಇಂಥ ಸಂದರ್ಭದಲ್ಲಿ ಹುಟ್ಟೋದು ಅಂತ. ಒಂದು ಸಮುದಾಯ ತನ್ನ ಮೂಲಭೂತ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಕನಿಷ್ಠ ನಮಗೆ ನೀರು ಕೊಡ್ರಿ, ನಮಗೆ ನಡೆದಾಡೋಕ್ಕೆ ಜಾಗ ಕೊಡ್ರಿ. ಅದ್ರಲ್ಲಿ ಹೇಳ್ತಾರೆ, ಅಂಬೇಡ್ಕರು ದೇವಾಲಯ ಕಾಳಾರಾಮ್ ದೇವಸ್ಥಾನ ಪ್ರವೇಶ ಮಾಡಿದ್ದು, ಚೌಡರಕೆರೆಯ ನೀರು ಮುಟ್ಟಿದ್ದು, ಆ ನೀರನ್ನು ಮುಟ್ಟೋದ್ರಿಂದ ಕುಡಿಯೋದ್ರಿಂದ ನಾವು ಪವಿತ್ರ ಆಯ್ತೀವಿ ಅಂತ ಅಲ್ಲ.
ಅದರಲ್ಲಿ ಬಟ್ಟೆ ಒಗಿತಿದ್ರು, ದನ ಕುರಿ ತೊಳಿತಿದ್ರು, ಇವರು ಹಣ್ಣು ತೊಳಿತಿದ್ರಲ್ಲೇ. ಆದರೆ ಅಂಬೇಡ್ಕರ್ಗೆ ಇದ್ದಿದ್ದೇನು ಅಂತಂದರೆ, ನನಗೆ ಯಾಕೆ ನಿಷಿದ್ಧ ಪ್ರದೇಶ, ನಿನಗೆ ಯಾಕೆ ಪ್ರವೇಶ ಅಂತ. ನನಗಲ್ಲಿ ಜಾಗ ಬೇಕು, ನಾನು ಬರ್ತೀನೋ ಬಿಡ್ತೀನೋ ಅದು ಬೇರೆ ಪ್ರಶ್ನೆ, ದೇವ್ರು ಇದಾನೋ ಇಲ್ವೋ ಬೇರೆ ಪ್ರಶ್ನೆ, ಅದು ಒಳ್ಳೇದು ಮಾಡ್ತದೋ ಬಿಡ್ತದೋ ನನಗೆ ಗೊತ್ತು ಅದೆಲ್ಲ. ಆದರೆ ನನ್ನನ್ನು ಯಾಕೆ ಬರಬೇಡ ಅಂತ ಹೇಳ್ತಾ ಇದೆಯೇ? ಸೊ ಇದು ಭಾಳ ಇಂಪಾರ್ಟೆಂಟು ಅಂತ. ಸೊ ಇಂತಹ ಸಂದರ್ಭದಲ್ಲಿ ಅನೇಕ ರೀತಿಯಾಗಿರುವಂಥ ಚಳುವಳಿಗಳು ಈ ನಾಡಿನಲ್ಲಿ ಹುಟ್ಟಿದವೆ ಅಂತ ನಾವು ಹೇಳ್ಬೋದು. ಅಂದರೆ ಇದು ಯಾವಾಗ ಒಂದು ಸ್ವಲ್ಪದ ಗುಪ್ತವಾಗಿ ಇದು ಅರಿತಾ ಇರ್ತದೆ ಅಂತ. ಒಂದು ಸಮುದಾಯದೊಳಗಡೆ ಚಳುವಳಿಯ ಗುಣಗಳು ತಂತಾನೆ ಗುಪ್ತವಾಗಿ ಅರಿತಾ ಇರುತ್ತೆ. ಅವಕಾಶ ಸಿಕ್ಕ ತಕ್ಷಣ ನಾವು ಸ್ಫೋಟಗೊಳ್ಳಕ್ಕೆ ಶುರು ಮಾಡ್ತೇವೆ. ಅಂದರೆ ಒಂದು ಚಳುವಳಿಯ ಗುಣ ಒಂದು ಸಮುದಾಯದ ಒಡಲೊಳಗಿಂದನೇ ಅದು ಸ್ಫೋಟಗೊಳ್ಳುತ್ತೆ, ಅದರೆಲ್ಲ ಬೂದಿ ಮುಚ್ಚಿದ ಕೆಂಡದ ಥರ ಇರ್ತದೆ ಅಂತ. ಆದರೆ ಭಾರತದಂತಹ ದೇಶದಲ್ಲಿ ಇವೆಲ್ಲವೂ ಕೂಡ ಅತಿ ಹೆಚ್ಚು ನಡೆಯುವಂತಹ ಒಂದು ದೇಶವಾಗಿದೆ ಅಂತ. ಸೊ ಇಲ್ಲಿ ನಾನು ಭಾಳ ಮುಖ್ಯವಾಗಿ ಹೇಳಬೇಕಾಗಿರೋದು ಏನು ಅಂತಂದರೆ, ಇನ್ನೂ ಒಂದು ಸಂದರ್ಭದಲ್ಲಿ ಚಳುವಳಿಯನ್ನು ರೂಪುಗೊಳ್ಬೇಕಂತ ಅಗತ್ಯ ಇದೆ ಅಂತ. ಯಾಕಂದರೆ ಇವತ್ತು ಮತೀಯವಾದ ಅನ್ನುವಂಥದ್ದಾಗಿರ್ಬೋದು, ಜಾತಿವಾದ ಅನ್ನುವಂಥದ್ದು, ಅಸ್ಪೃಶ್ಯತೆ ಬಹಳ ಪೀಕಲ್ಲಿದೆ. ದೇಶ ಎಜುಕೇಟ್ ಆಗ್ತಾ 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 ಇವು ಕಡಿಮೆ ಆಗಬೇಕಾಗಿತ್ತು, ಆದರೆ ಆಗ್ತಾ ಇಲ್ಲ. ಯಾರು ಓದಿದವರು, ಶಿಕ್ಷಣ ಪಡೆದವರು, ನೌಕರಿ ಪಡೆದವರು, ಇವರೇ ಅತಿ ಹೆಚ್ಚು ಜಾತಿಯನ್ನು ಮಾಡ್ತಾ ಇರುವಂಥದ್ದು. ಹಾಗಾದರೆ ಪ್ರಾಬ್ಲಮ್ ಇರೋದು ಎಲ್ಲಿ? ಹಂಗ ನಮ್ಮ ಶಿಕ್ಷಣ ಅನ್ನುವಂಥದ್ದು ಏನೇನು ಹೇಳ್ಕೊಡ್ತಾ ಇದೆ? ಸೊ ಇದು ನಮಗೆ ನಾವು ಮತ್ತೆ ಮತ್ತೆ ಕೇಳ್ಕೋಬೇಕಾಗಿರುವಂಥ ಪ್ರಶ್ನೆ ಅಂತ ಅನಿಸುತ್ತೆ ಅಂತ. ಇವತ್ತಿಗೂ ನೀರು ಹಿಡ್ಕೊಂಡು ಕುಡಿದ್ರು ಅಂತ ಒಡಸಾಯಿಸ್ತಾರೆ, ವಾಚ್ ಕಟ್ಕೊಂಡ್ರು ಅಂತ ಒಡಸಾಯ್ತಾರೆ, ಕುಡಿದ್ರ ಮೇಲೆ ಬಂದರು ಅಂತ ಒಡಸಾಯಿಸ್ತಾರೆ, ನಮ್ಮ ಕೇರಿಯಲ್ಲಿ ನಡೆದಾಡಿದ್ರು ಅಂತ ಒಡಸಾಯಿಸ್ತಾರೆ, ಸೈಕಲ್ ತುಳಿದ್ರು ಅಂತ ಹೊಡಿತಾರೆ, ಮೀಸೆ ಬಿಟ್ರು ಅಂತ ಹೊಡಿತಾರೆ, ವಾಚ್ ಕಟ್ಕೊಂಡ್ರು ಅಂತ ಹೊಡಿತಾರೆ, ಅಂಬೇಡ್ಕರ್ ರಿಂಗ್ ಟೋನ್ ಹಾಕೊಂಡ್ರು ಅಂತ ಹೊಡಿತಾರೆ. ಇಷ್ಟು ನೀಚವಾಗಿರುವಂಥ ಸಮಾಜ ಹೆಂಗೆ ರೂಪುಗೊಳ್ಳಕ್ಕೆ ಸಾಧ್ಯ ಆಯಿತು ಅಂತ. ಇವೆಲ್ಲವೂ ಮತ್ತೆ ಮತ್ತೆ ನಾವು ಮನುಷ್ಯರಾಗೋ ಕಡೆಗೆ ಕರ್ಕೊಂಡು ಒಯ್ತಾವ ಇವು, ಯಾವ ಕಡೆ ನಡೀತಾ ಇದೆ ಇದು ಅಂತ ನನಗೆ ಅನಿಸುತ್ತೆ ಅಂತ. ಅದರಿಂದ ಒಂದು ಇನ್ನೊಂದು ಕಡೆ ಪ್ರಜಾಪ್ರಭುತ್ವ ಅಂತೀವಿ, ಡೆಮಾಕ್ರಸಿ ಅಂತೀವಿ, ಸಂವಿಧಾನ ಅಂತೀವಿ, ಇವೆಲ್ಲವೂ ನಿಜವಾಗಿಯೂ ಜನರಿಗೆ ಏನೇನು ಬೇಕಂತ ಕೊಡ್ತಾ ಇದೆಯಾ ಹಂಗಂತ ನೋಡಿದ್ರೆ ಸಂವಿಧಾನವೇ ಬಿಕ್ಕಟ್ಟಿನಲ್ಲಿದೆ. ಸಂವಿಧಾನವನ್ನೇ ಬದಲು ಮಾಡ್ತೀವಿ ಅಂತಾರೆ. ಪ್ರಜಾಪ್ರಭುತ್ವ ಅನ್ನುವಂಥದ್ದು ICUನಲ್ಲಿದೆ ಅಂಥ ಪರಿಸ್ಥಿತಿ ಇವತ್ತು ಏರ್ಪಾಡಾಗಿದೆ.
ಇವೆಲ್ಲವನ್ನು ನಾವು ಗಮನಿಸಿದಾಗ ಇಡೀ ದೇಶ ಅನ್ನುವಂಥದ್ದು ಭಾಳ ಅಪಾಯಕಾರಿಯಾಗಿರುವಂಥ ಮಟ್ಟವನ್ನು ಈಗಾಗಲೇ ತಲುಪ್ತಾ ಇದೆ. ನನಗನ್ಸುತ್ತೆ ಈ ದೇಶದಲ್ಲಿ ಭಾಳ ದೊಡ್ಡ ಚಳುವಳಿ ಅಂತ ನಡೆದಿರಬೇಕಾಯಿತು ಅನ್ನೋದಿದ್ರೆ ಕಳೆದ 10 ವರ್ಷದಲ್ಲಿ ನಡಿಬೇಕಾಗಿತ್ತು ಅಂತ. 100 ವರ್ಷದಲ್ಲಿ ಏನೇನು ಆಗಬಾರ್ದೇ ಇದ್ದಿದ್ದಿತ್ತು ಅದೆಲ್ಲವೂ ಕಳೆದ 10 ವರ್ಷದಲ್ಲಿ ಆಗಿದೆ. ಅದು ಯಾವ ದೊಡ್ಡ ಮಟ್ಟದ ಚಳುವಳಿ ಆಗಲಿ, ಒಂದು ವಿದ್ಯಾರ್ಥಿ ಚಳುವಳಿ ಆಗಲಿ ಶುರುವಾಗಲೇ ಇಲ್ವಲ್ಲ. ಎಲ್ಲೋ ಅಷ್ಟೊಂದು ಅಷ್ಟೊಂದು ಎಲ್ಲೆಲ್ಲಿ ಕೂತ್ಕೊಂಡು ಬರೀ ಸಾಂಕೇತಿಕವಾಗಿ ಪ್ರತಿಭಟನೆ ನಡೀತಾ ಇದೆ ಹೊರತು ಸಾಮೂಹಿಕವಾಗಿ ಇದು ತಪ್ಪು ಅನ್ನುವಂಥ ಹೇಳುವಂಥದ್ದೇ ಇಲ್ಲುವಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೀವಿ ಅಲ್ಲ. ಇನ್ನೊಂದು ಕಡೆ ಮೀಸಲಾತಿ ಬಗ್ಗೆ ಮಾತಾಡ್ತಾ ಇರ್ತೀವಿ, ಶಿಕ್ಷಣದ ಬಗ್ಗೆ ಮಾತಾಡ್ತಾ ಇರ್ತೀವಿ, ಒಳ ಮೀಸಲಾತಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದರೆ ಸರ್ಕಾರ ಅನ್ನುವಂಥದ್ದು ವ್ಯವಸ್ಥಿತವಾಗಿ ಎಲ್ಲವನ್ನು ಪ್ರೈವೇಟ್ ಮಾಡ್ತಾ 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 ನಿಮ್ಮ ಮೀಸಲಾತಿ ಅನ್ನುವುದನ್ನೇ ಅಪ್ರಸ್ತುತಗೊಳಿಸುವ ಕಡೆಗೆ ನಡೀತಾ ಇದೆ. ಇದನ್ನು ಯಾರೂ ಕೇಳ್ತಾ ಇಲ್ಲ. ಇನ್ನೊಂದು ಕಡೆ ಸರ್ಕಾರ ಇಮ್ಮಿಡಿಯೇಟಾಗಿ EWS ಅನ್ನುವಂಥದ್ದನ್ನು ತಂದು ಎಕನಾಮಿಕ್ ವೀಕರ್ ಸೆಕ್ಷನ್ ಅಂತ ತಂದುಬಿಟ್ಟು 10% ಮೀಸಲಾತಿಯನ್ನು ಇಡಿಯಾಗಿ ಎತ್ತಿ ಹಿಂಗೆ ಹಿಂಗೆ ಕೊಟ್ಬಿಟ್ರಪ್ಪ. ಸಂವಿಧಾನ ಬದಲಾವಣೆ ಮಾಡೋದು ಅಂತಂದರೆ ಇದನ್ನು ತೆಗೆದು ಇದನ್ನು ಇಡೋದಂತ ಅಲ್ಲ, ಹೀಗೆ ಮಾಡ್ತಾ ಇರೋದೇ ಸಂವಿಧಾನ ಬದಲಾವಣೆ ಮಾಡೋದು, ಅದನ್ನ ಅಪ್ರಸ್ತುತಗೊಳಿಸೋದು ಅಂತ. EWS ಮೂಲಕ 10% ಮೀಸಲಾತಿಯನ್ನು ಕೊಟ್ಟರೆ ನಿಜವಾಗಿ ಒಂದು ಈ ದೇಶಕ್ಕೆ ಒಂದು ಪ್ರಜ್ಞೆ ಇದ್ದರೆ, ಸಾಮಾಜಿಕ ನ್ಯಾಯ ಅನ್ನುವಂಥದ್ದು ಅರ್ಥ ಆಗಿದ್ರೆ ದಂಗೆ ಎದ್ದು ಕ್ರಾಂತಿ ಆಗಬೇಕಾಗಿತ್ತು. ಹಂಗೆ ನೋಡಿದ್ರೆ ಯಾರು ಒಬ್ಬರು ಪ್ರಶ್ನೆನೇ ಮಾಡಿಲ್ವಲ್ಲ. ಯಾರಿಗೆ ಮೀಸಲಾತಿ ಕೊಡಬೇಕು? ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಯಾರು ಹಿಂದುಳಿದಿರೋ ಅವ್ರಿಗೆ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂಥದ್ದು ಸಂವಿಧಾನದಲ್ಲಿ ಹೇಳುವಂಥದ್ದು. ಆದರೆ ಇಲ್ಲಿ ಮೀಸಲಾತಿ ಅನ್ನುವುದನ್ನು ಒಂದು ಬಡತನ ನಿರ್ಮೂಲನಾ ಕಾರ್ಯಕ್ರಮ ಅಂತ ತಿಳ್ಕೊಂಡವ್ರು ಇವರು. ಹಾಗಾಗಿ ಯಾರಿಗೆ ಬೇಕು ಅವರು ಕೊಡ್ತಾರೆ. ಒಂದು ಸಮೀಕ್ಷೆ ನಡೆದಿತ್ತ, ಅವ್ರು ನಮಗೆ ಬೇಕು ಅಂತ ಏನಾದ್ರು ಒಂದು ಧರಣಿ ಮಾಡಿದ್ರ, ಸತ್ಯಾಗ್ರಹ ಮಾಡಿದ್ರ, ಏನಾದ್ರೂ ಅವಮಾನ ಅನುಭವಿಸಿದ್ರ, ಯಾರಟ್ಟಿಲ್ಲಾರ ಹೋಗಿ ಜೀತ ಮಾಡಿದ್ರ, ಏಲೆತ್ತಿದ್ರ, ಕಸ ಗುಡಿಸಿದ್ರ, ಅದು ಅರ್ಥವೇ ಇಲ್ವಲ್ಲ ಅಂತ. ಇಂತಹ ಒಂದು ದುಸ್ಥಿತಿಯತ್ತ ಈ ದೇಶ ನಡೀತಾ ಇದೆ ಅಂತ. ಇಲ್ಲಿ ಸಾಮಾಜಿಕ ನ್ಯಾಯ ಅನ್ನುವುದಕ್ಕೆ ಯಾವುದೇ ಅರ್ಥವಿಲ್ಲ ಅಂತ ಒಂದು ಪರಿಸ್ಥಿತಿ ಒಳಗಡೆ ನಾವು ಇದ್ದೀವಿ ಅಂತ. ಇನ್ನೊಂದು ಕಡೆ ಸಂವಿಧಾನವನ್ನು ಅಪ್ರಸ್ತುತಗೊಳ್ತಾ ಬಾಬಾ ಸಾಹೇಬರನ್ನು ನಿರಂತರವಾಗಿ ದಾಳಿ ಮಾಡ್ತಾ ಅವಮಾನ ಮಾಡುವಂತಹ ಒಂದು ಪ್ರಮೇಯ ಅದು ಕೂಡ ನಡೀತಾ ಇದೆ. ನಿಮಗೆ ಗೊತ್ತು, ಅಮಿತ್ ಶಾ ಅನ್ನುವಂತಹ ಅವಿವೇಕಿ ಈ ದೇಶದಲ್ಲಿ ಬಾಬಾ ಸಾಹೇಬರು ಅಂಬೇಡ್ಕರ್ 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 ಅನ್ನೋದಕ್ಕಿಂತ ಅಷ್ಟು ಬಾರಿ ದೇವರನ್ನು ಸ್ಮರಿಸಿದ್ರೆ ಸ್ವರ್ಗಕ್ಕೆ ಹೋಯ್ತಿದ್ರು ಅಂತ. ನಾವು ಹೇಳ್ತಾ ಇರೋದು, ನಿಮ್ಮ ದೇವರು ಅನ್ನುವಂಥ ನಮಗೆ ಯಾರಿಗೂ ಸ್ವರ್ಗದ ನೀನು ತೆಗೆದು ತೋರಿಸಿಲ್ಲಪ್ಪ. ನಮಗೆ ನಿಮ್ಮ ದೇವರು ಅನ್ನ ಕೊಟ್ಟಿಲ್ಲ, ಬಟ್ಟೆಯೂ ಕೊಟ್ಟಿಲ್ಲ, ಹಿಟ್ಟನ್ನು ಕೊಟ್ಟಿಲ್ಲ. ನಮಗೆ ವಿದ್ಯೆ ಕೊಟ್ಟು, ಬಟ್ಟೆ ಕೊಟ್ಟು, ಹಿಟ್ಟು ಕೊಟ್ಟು, ನಮಗೊಂದು ಸ್ವಾಭಿಮಾನವನ್ನು ಕೊಟ್ಟು ನಮ್ಮನ್ನು ಮನುಷ್ಯರಾಗಿದ್ದು ನಮ್ಮ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್, ನಿಮ್ಮ ದೇವರಲ್ಲ. ಮತ್ತು ನೀನು ಆ ಜಾಗದಲ್ಲಿ ನಿಂತು ಮಾತಾಡ್ತಾ ಇದೆಯಲ್ಲ, ಅದಕ್ಕೆ ನಿನಗೊಂದು ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟಿದ್ದು ಇದೇ ಬಾಬಾ ಸಾಹೇಬ್ ಅಂಬೇಡ್ಕರರ ಸಂವಿಧಾನ ಅನ್ನುವಂಥ ಸೆನ್ಸು ಕೂಡ ನಿನಗಿಲ್ಲ. ಸೊ ಈ ಥರದ ಎಲ್ಲ ವಿದ್ಯಮಾನಗಳು ನಡೀತಾ ಇದೆ. ಆಹಾರದ ಮೇಲೆ ನಡೆಯುತ್ತೆ, ಸಂಸ್ಕೃತಿ ಮೇಲೆ ನಡೀತದೆ. ಅವನು ಹೇಳಿದ್ದೆ ಒಂದು ಸಂಸ್ಕೃತಿ ಅಂತಂದರೆ ಯಾವುದು ಭಾರತೀಯ ಸಂಸ್ಕೃತಿ ಅಂತಂದ್ರೆ ಯಾವ್ದು ಭಾರತೀಯ ಸಂಸ್ಕೃತಿ? ನಿಮ್ದ, ನಮ್ದ, ಅವ್ರದ, ಯಾರ್ದು? ಈ ದೇಶದಲ್ಲಿ ಇರೋದು ಭಾರತೀಯ ಸಂಸ್ಕೃತಿ ಅನ್ನುವಂಥದ್ದು ಒಂದು ಯಾವುದು ಇಲ್ಲ. ಇಲ್ಲಿರುವುದು ಭಾರತೀಯ ಸಂಸ್ಕೃತಿಗಳೇ ಹೊರತು ಸಂಸ್ಕೃತಿ ಅನ್ನುವಂಥ ಏಕಾಕಾರಿಯಾಗಿರುವಂಥ ಸಂಸ್ಕೃತಿ ಅನ್ನೋದು ಇಲ್ಲ. ಭಾರತೀಯ ಸಂಸ್ಕೃತಿ ಅನ್ನುವಂಥದ್ದು ಒಂದೇ ಕಂಬದ ಡೇರೆ ಅಲ್ಲ, ಇದು ಹಲವು ಕಂಬಗಳ ಚಪ್ಪರ. ಭಾರತೀಯ ಸಂಸ್ಕೃತಿ ಅನ್ನುವಂಥದ್ದು ಒಂದೇ ಬೆಳೆಯ ತೋಟ ಅಲ್ಲ, ಹಲವು ಗಿಡ ಮರಗಳ, ಕ್ರಿಮಿಕೀಟಗಳ, ಪ್ರಾಣಿ ಪಕ್ಷಿಗಳ ಕಗ್ಗಾಡು ಇದು. ಸೊ ಈ ಈ ಈ ಈ ಸೆನ್ಸನ್ನು ಯಾವಾಗ ಈ ದೇಶ ಅರ್ಥ ಮಾಡ್ಕೊಳ್ಳುತ್ತೆ? ಇದನ್ನ ನಾವು ಮತ್ತೆ ಮತ್ತೆ ನಾವು ಕೇಳ್ಕೊಳ್ತಾ ಹೋಗ್ಬೇಕಾಗತ್ತೆ ಅಂತ ನನಗನ್ಸುತ್ತೆ. ಇದೆಲ್ಲದರಿಂದ ಒಂದು ಮಟ್ಟಿಗೆ ಬಾಬಾ ಸಾಹೇಬರು ಕೊಟ್ಟಂಥ ಹಕ್ಕಿನಿಂದ, ಶಿಕ್ಷಣದಿಂದ ಒಂದು ಪ್ರಜ್ಞೆ ಬಂದಿದೆ. ನಮ್ಮ ನ್ಯಾಯ ಕೇಳಬೇಕು ಅಂತ ಅನ್ನಿಸ್ತಾ ಇದೆ, ಇದು ನಮ್ಮ ಮೇಲೆ ನಡೀತಾ ಇರೋಂಥ ಅನ್ಯಾಯ ಅಂತ ಅನಿಸಿದೆ. ಸೊ ಇಂತಹ ಸಂದರ್ಭದಲ್ಲಿ ಅನೇಕ ದೌರ್ಜನ್ಯಗಳು ನಿರಂತರವಾಗಿ ನಡೀತಾನೆ ಇರೋದನ್ನು ನಾವು ಮತ್ತೆ ಮತ್ತೆ ನೋಡ್ತಾ ಇದ್ದೀವಿ ಅಂತ.
ಇನ್ನೊಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಒಂದು, ದೇವನೂರು ಮಹಾದೇವ ಅವರು ಭಾರತೀಯ ಸಂಸ್ಕೃತಿ ಅನ್ನೋದ್ರ ಬಗ್ಗೆ ಅವರು ಒಂದು ಇದನ್ನು ಹೇಳ್ತಾರೆ. ಅವರು ಅದೇನೆಂದರೆ, ಈ ದೇಶ ಗಾಯಗೊಂಡು ಬಿದ್ದಿದೆ, ಅದರ ಗಾಯ ಅದಕ್ಕೆ ಗಾಯ ಅಂತ ಅನ್ನಿಸ್ತಾ ಇಲ್ಲ. ಇಲ್ಲಿರುವ ಅಸ್ಪೃಶ್ಯತೆ, ಜಾತೀಯತೆ, ಮತೀಯತೆಯ ಗಾಯ ನಂಜಾಗಿ ಮೆದುಳಿಗೇರಿ ಭಾರತ ಹುಚ್ಚಾಗಿದೆ. ಈ ಹುಚ್ಚನ್ನೇ ಸಂಸ್ಕೃತಿ ಅಂತಲೂ ಪರಂಪರೆ ಅಂತಲೂ ಬಿಂಬಿಸಲಾಗುತ್ತಿದೆ ಅಂತ. ಇದರಲ್ಲಿ ನನಗೆ ಯಾವ ಹೆಚ್ಚುಗಾರಿಕೆಯೂ ಯಾವುದೇ ಅದನ್ನು ಇದು ಮಾಡಿ ವೈಭವೀಕರಿಸಿ ಹೇಳ್ತಾ ಇದ್ದಾರೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ ಅಂತ. ಸೊ ಇವತ್ತು ನಾವು ಚಳುವಳಿ ಅನ್ನುವುದನ್ನು ಇವೆಲ್ಲವನ್ನು ಪಡಿಬೇಕಾದ್ರೆ ಬೇರೆ ರೀತಿಯಲ್ಲಿ ನನಗೆ ಕಟ್ಟಬೇಕು, ಅದನ್ನು ಮುನ್ನಡೆಸಬೇಕು ಅಂತ ಅನಿಸುತ್ತೆ. ಅದಕ್ಕೆ ಒಂದು ಮಾಡಲು ನನಗೆ ಅನಿಸುತ್ತೆ, ಹಿಂದೆ ರೈತ ಚಳುವಳಿ ಮತ್ತು ದಲಿತ ಚಳುವಳಿ ಒಂದು ಇದನ್ನು ಅವ್ರು ಹೇಳ್ಕೊಂಡಿದ್ರು. ಅಂದರೆ ವರ್ಕ್ಶಾಪ್ಗಳು ನಡೀತಿದೆ, ಅಧ್ಯಯನ ಶಿಬಿರಗಳು ನಡೀತಿದ್ದು. ಇವತ್ತು ಅಧ್ಯಯನ ಶಿಬಿರಗಳು ಯಾವ ಚಳುವಳಿ ಮಾಡ್ತಾಯಿಲ್ಲ ಇವತ್ತು. ಮತ್ತೆ ನಾವು ಹಳ್ಳಿಗಳ ಮಟ್ಟದಲ್ಲಿ ಹೋಗಿ ಅಧ್ಯಯನ ಶಿಬಿರವನ್ನು ನಾವು ನಡೆಸಿ ಬಾಬಾ ಸಾಹೇಬರನ್ನು ಮರುರೂಪಿಸಿಕೊಳ್ಳುವಂಥ ಮತ್ತು ತಾತ್ವಿಕತೆಯನ್ನು ಕಟ್ಟಬೇಕಾದಂಥ ಜರೂರು ಇವತ್ತು ಇದೆ ಅಂತ ನನಗನ್ಸುತ್ತೆ ಅಂತ. ಅದ್ರ ಜೊತೆಗೆ ವಿದ್ಯಾರ್ಥಿ ಸಮೂಹವನ್ನು ಇವತ್ತಿನ ಚಳುವಳಿಗಳು ಮರ್ತಿದ್ದಾವೆ. ಹಾಸ್ಟೆಲ್ಗಳಿಗೆ ಹೋಗಬೇಕಾಗಿತ್ತು, ಇವತ್ತು ಹಾಸ್ಟೆಲ್ಗಳನ್ನು ಸಂಪೂರ್ಣವಾಗಿ ಮರ್ತಿದ್ದಾವೆ ಈ ಚಳುವಳಿಗಳು. ಮತ್ತೆ ನಾವು ಹಾಸ್ಟೆಲ್ಗಳಿಗೆ ಹೋಗಬೇಕಾಗಿದೆ. ಅಲ್ಲಿ ಆ ಮಕ್ಕಳಲ್ಲಿ ನಾವು ಬಾಬಾ ಸಾಹೇಬರನ್ನು ನಾವು ಮತ್ತೆ ಮರುರೂಪಿಸಿ ಕಟ್ಟುವಂಥ ಒಂದು ಕೆಲಸವನ್ನು ನಾವು ಮಾಡಬೇಕು ಅಂತ ನನಗೆ ಅನಿಸುತ್ತೆ. ಮತ್ತು ಅದ್ರ ಜೊತೆಗೆ ಒಂದು ತಮ್ಮದೇ ಆದಂಥ ಒಂದು ಪ್ರಣಾಳಿಕೆಯನ್ನು ಬರ್ಕೊಂಡು ರಾಜಕೀಯ ಖಚಿತತೆಯನ್ನು ನಾವು ಇಲ್ಲೇ ಸಿದ್ಧ ಮಾಡಿಕೊಂಡು ನಾವು ಮುನ್ನಡಿಬೇಕು ಅಂತ. ನಿಮ್ಮ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಇದುವರೆಗೂ ದಲಿತ ಚಳುವಳಿ ತನ್ನ ಪ್ರಣಾಳಿಕೆಯನ್ನು ಬರೆದುಕೊಂಡಿಲ್ಲ. ದಲಿತ ಚಳುವಳಿಯ ಫೇಲ್ಯೂರ್ಗೆ, ಒಡಕಿಗೆ ಇದೂ ಕೂಡ ಒಂದು ಕಾರಣ ಅನ್ನೋದನ್ನು ನಾವು ಮರೆಯಬಾರದು ಅಂತ ನನಗೆ ಅನಿಸುತ್ತೆ ಅಂತ. ಯಾಕೆ ನಾವು ರಾಜಕೀಯವಾಗಿ ಒಂದು ತಾತ್ವಿಕತೆಯನ್ನು ಕಟ್ಕೋಬೇಕು ಅಂತಂದರೆ, ಅದು ಇವತ್ತಿಗೂ ಯಾಕೆ ಸಾಧ್ಯ ಆಗಿಲ್ಲ ಅನ್ನುವಂಥ ಒಂದು ಪ್ರಶ್ನೆನ ನಾವು ಕೇಳ್ಕೊಂಡಿಲ್ಲ. ಸೊ ಇದರಿಂದ ನಮಗಾಗಿರುವಂಥ ಲುಕ್ಸಾನ್ ಎಷ್ಟು ಅನ್ನುವಂಥದ್ದು ನಮ್ಮ ಎದುರುಗಡೆ ಇವತ್ತಿಗಿದೆ. ರಾಜಕೀಯವಾಗಿ ನಾವು ಬೇರೆ ಬೇರೆ ಪಕ್ಷಗಳಿಗೆ ಕಾಲಾಳುಗಳಾಗಿಯೇ ನಾವು ಬದುಕುತ್ತಿದ್ದೇವೆಯೇ ಹೊರತು ನಮಗೊಂದು ಯಾವುದೇ ಪಕ್ಷ ಕರೆದು ಒಂದು ಸ್ಥಾನಮಾನವನ್ನು ಇವತ್ತಿಗೂ ಕೊಟ್ಟಿಲ್ಲ. ನೀವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೋಡಿರ್ಬೋದು, ಎಲೆಕ್ಷನ್ಗೆ ಬರೋದಕ್ಕೆ ಮುನ್ನ ದಲಿತ ಚಳುವಳಿ ಅನ್ನುವಂಥದ್ದು ಎಷ್ಟು ಸಮಾವೇಶಗಳನ್ನು ಮಾಡಿದ್ದಾರೆ, ಎಷ್ಟು ಸಂಘಟನೆಗಳನ್ನು ಮಾಡಿದ್ದಾರೆ, ಎಷ್ಟು ಹೋರಾಟಗಳನ್ನು ಮಾಡಿದ್ದಾರೆ ಈ ಕೋಮುವಾದಿಗಳನ್ನು ಸೋಲಿಸಬೇಕು ಅಂತ.
ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಇವರೆಲ್ಲರನ್ನು ಮರೆಯಲಾಗುತ್ತದೆ. ಇವತ್ತಿಗೂ ನೋಡಿ, ಯಾವ ಒಬ್ಬ ದಲಿತ ಲೀಡರನ್ನು ರಾಜಕೀಯವಾಗಿ ಎಲ್ಲಿ ಬಳಸಿದ್ದಾರೆ, ಎಲ್ಲಿ ಬೆಳೆಸಿದ್ದಾರೆ, ಯಾವ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನೀವು ಒಂದು ಸ್ವಲ್ಪ ತಿರುಗಿ ನೋಡಿ ಗೊತ್ತಾಗುತ್ತೆ ಅಂತ. ಅದರಿಂದ ನಾವೇ ಒಂದು ಸಮುದಾಯವಾಗಿ ಒಂದು ರಾಜಕೀಯ ಒಂದು ಒಂದು ಇಚ್ಛಾಶಕ್ತಿಯನ್ನು ಬೆಳೆಸ್ಕೊಂಡು ನಾವು ಮುನ್ನುಗ್ಗದ ಹೊರತು ನಮಗೆ ಕರೆದು ಯಾರು ಯಾವ ಸನ್ಮಾನವನ್ನು ಯಾವ ಸ್ಥಾನಮಾನವನ್ನು ಕೊಡೋದಿಲ್ಲ ಅನ್ನೋದನ್ನು ಅವತ್ತು ಬಾಬಾ ಸಾಹೇಬ್ರೇ ಅದನ್ನು ಮನವರಿಕೆ ಮಾಡಿದರು. ಇವತ್ತು ಮತ್ತೆ ಮತ್ತೆ ಅದನ್ನು ಎಲ್ಲ ಆಳುವ ಪಕ್ಷಗಳು ಮಾಡ್ತಾನೆ ಇದ್ದಾವೆ. ಸೊ ಈ ನಿಟ್ಟಿನೊಳಗಡೆ ನಾವು ಚಳುವಳಿ ಅನ್ನೋದನ್ನು ಮತ್ತೆ ಮತ್ತೆ ಮರುರೂಪಿಸಿಕೊಂಡು ಹೊಸ ರೀತಿ ತಾತ್ವಿಕತೆಯೊಂದಿಗೆ ಕಟ್ಕೋಬೇಕು ಅಂತ ಅನಿಸ್ತದೆ. ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಂಡ್ರೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಭೀಮ್.